ರೀಕೌಂಟಿಂಗ್ ತುಂಬಾ ಚೆನ್ನಾಗಿ ನಡೆದಿದೆ ಅಧಿಕಾರಿಗಳು ಕೂಡ ತುಂಬಾ ಸ್ಪಷ್ಟವಾಗಿ ನೀಟಾಗಿ ಯಾವ ರೀತಿ ಕಾನೂನು ರೀತಿ ಏನೋ ರೀಕೌಂಟಿಂಗ್ ಮಾಡಬೇಕು ಆ ರೀತಿ

ಹಾಗಾಗಿ ಚುನಾವಣೆ ಏನು ಯಾವ ರೀತಿ ನಡಿಬೇಕು ಆ ರೀತಿ ನೀಟಾಗಿ ನಡ್ಸ್ಕೊಳಂತ ಕೆಲಸ ಮಾಡ ಸಣ್ಣ ಪುಟ್ಟ ಏನೋ ಬದಲಾವಣೆಗೆ ಬಿಟ್ರೆ ಏನು ಫಲಿತಾಂಶ ಇದೆಯೋ ಆ ಫಲಿತಾಂಶದಲ್ಲಿ ಮಾಡಬಾರ್ದು ಅನ್ನೋ ಇರೋದ್ರಿಂದ ಚುನಾವಣೆ ಪ್ರಕ್ರಿಯೆ ಮಾತ್ರ ತುಂಬ ಚೆನ್ನಾಗಿ ನಡೆದ ಅಲ್ಲ ನಾವು ಈ ಕೋರ್ಟ್ಗೆ ಕೋರ್ಗೆ ನಾವು ಹೋಗಿಲ್ಲ ಏನಿಲ್ಲ ಆದರೆ ಚುನಾವಣೆ ಅಧಿಕಾರಿಗಳು ನಮಗೆ ನೋಟಿಸ್ ಕೊಟ್ಟಿದ್ರು ಆ ನೋಟಿಸ್ಗೆ ನಾವೆಲ್ಲ ಭಾಗವಹಿಸಬೇಕಾಗಿತ್ತು ಹಾಗಾಗಿ ನಾವು ಕೂಡ ಏನು ಚುನಾವಣೆಯಲ್ಲಿ ಲಾಸ್ಟ್ ಟೈಮು ಸರಿಯಾಗಿ ಕೌಂಟಿಂಗ್ ಟೈಮಲ್ಲಿ ಇರಲಿಲ್ಲ ಹಾಗಾಗಿ ಇದೊಂದು ಅವಕಾಶ ಇತ್ತು ಇಲ್ಲಿ ಏನೋ ಏನು ವ್ಯತ್ಯಾಸಗಳಾಗಿದೆ ಏನು ಅಂತ ನೋಡೋಕೆ ಒಂದು ಅವಕಾಶ ಇತ್ತು ಹಾಗಾಗಿ ಇವತ್ತು ನಾವೆಲ್ಲ ಕಾರ್ಯಕರ್ತರು ಎಲ್ಲರೂ ಚೆನ್ನಾಗಿದೆ ಏನು ತೊಂದರೆ ಇಲ್ದ್ರೂ ನೀಟಾಗಿ ಆಗಿದೆ ಅಂತ ಹೇಳಕ್ ಬಯಸ್ತೀನಿ ನಾನು